ಪ್ರೀತಿಯ ಓದುಗ ಬಂಧುಗಳಿಗೆ ಈ ನಿಮ್ಮ ಶಿಲ್ಪ ಎಂ ಶಿವಪಾರು ಮಾಡುವ ನಮಸ್ಕಾರಗಳು. ಕಲ್ಯಾಣ ಪ್ರೇಮ ಕಲ್ಯಾಣ ಮೂವತ್ತ್ನಾಲ್ಕನೇ ಸಂಚಿಕೆ. ಒತ್ತಾರೆ ಬೇಗ ಎದ್ದು ನನ್ ಜೊತೆಲ್ ಬಾ, ಹೊಲ್ದಾಗೆ ಕೆಲ್ಸ ಐತೆ ಎಂದ ರುದ್ರನ ಮಾತಿಗೆ ಏನ್ ಕೆಲಸ, ನಾಟಿ ಮುಗೀತಲ್ಲ ಎಂದಳು ಅವನ ನೋಡುತ್ತ. ನಾಳ ಸಂಕ್ರಾಂತಿ ಅಲ್ವಾ, ಹೊಲ್ದಲ್ಲಿ ಧಾನ್ಯ ಪೂಜೆ ಅದ, ಅಲ್ಲಿ ತೊಪ್ಪ ತಾರ್ಸಿ ರಂಗೋಲ ಬುಟ್ಟು ಬಣ್ಣ ಹಾಕಿ ಪೂಜೆಗ ತಯಾರಿ ಮಾಡ್ಬೇಕು ಎನ್ನಲು. ಸರಿ ಎಂದು ತಲೆ ಆಡಿಸಿದಳು. ಇಬ್ಬರೂ ಮಲಗಿದ್ದರು. ಇವರಿಗಿನ್ನೂ ನಿದ್ದೆ ಬಂದಿಲ್ವಾ, ನನ್ ಕಡೆ ತಿರುಗಿ ತಬ್ಕೊಳ್ಳೇ ಇಲ್ಲ ಎಂದು ಇವಳ ಯೋಚನೆ. ಇವಳು ನನ್ನೆದೆ ಮೇಲೆ ಮಲ್ಗಿ ಮಲ್ಗಿ ಈಗ ದೂರ ಮಲಿಕಂದ್ರ ನಿದ್ದೆನೇ ಬರಾಕಿಲ್ಲ ಅಂತಾದ ಎಂದು ಇವನ ಯೋಚನೆ. ಕೊನೆಗೆ ಇನ್ನಾಗದು ಎಂದು ರುದ್ರ ಏನಾದ್ರ ಆಗ್ಲಿ ನಾನೇನ್ ತಪ್ಪು ಮಾಡ್ತಾ ಇಲ್ವಲ್ಲ, ನನ್ನೇಣ್ತಿನ ನಾನ್ ಎದೆ ಮೇಲ ಮಲಗಿಸಿಕಂಡ್ರ ತಪ್ಪೇನ ಎಂಬಂತೆ ಮುದ್ದು ಮಡದಿಯನ್ನ ತನ್ನೆದೆ ಮೇಲೆ ಎಳೆದು ಅಪ್ಪಿ ಮಲಗಿಬಿಟ್ಟ. ಗಂಡನ ಈ ವರಸೆಯೇ ಬಲು ಪ್ರಿಯ ಅವಳಿಗೆ. ಮೆಲ್ಲನೆ ಅವನ ನಡು ಬಳಸಿತು ಅವಳ ಬಳ್ಳಿಯಂಥ ತೋಳುಗಳು. ಅವನ ತುಟಿಯಲ್ಲಿ ಚಂದದ ನಗುವೊಂದು ಮೂಡಿತ್ತು. ಮೌನವಾಗಿ ಪ್ರೇಮಿಸುವ ಕಲೆಗಾರರು ಇಬ್ಬರು. ಮುದ್ದಾಡದೆ ಕಾಡುವ ಮಾಯಾಗಾರ ಅವನು. ಕೆನ್ನೆ ರಂಗಲ್ಲಿ ಅವನ ಬೆವರಿಳಿಸೋ ಜಾದುಗಾತಿ ಇವಳು. ಗದರುತ್ತಲೇ ಪ್ರೀತಿಸುವ ಸೊಗಸುಗಾರ ಇವನು. ಕಣ್ಣಲ್ಲೇ ತನ್ನವನ ಸೆಳೆಯೋ ಮಂದಾಕಿನಿ ಇವಳು. ನಸು ಮುಂಜಾನೆ ನಾಲ್ಕಕ್ಕೆ ರುದ್ರ ಕಣ್ಣು ತೆರೆಯಲು ಆಗಲೇ ಸ್ನಾನ ಮಾಡಿ ತಯಾರಾಗಿರುವಳು ಸಪ್ತ. ನಿದ್ದ ಮಾಡಿದ್ಯೋ ಇಲ್ವೋ ಎಂದ ರುದ್ರ. ನಿದ್ದೆ ಮಾಡಿದಿನಲ್ಲ ನಿಮ್ಮ ಎದೆ ಮೇಲೆ ಮಲಗಿ ಎಂದು ತಲೆ ಬಾಗಿಸಿ ಹೇಳಲು. ಪರವಾಗಿಲ್ವೇ ಮೊಲದ್ಮರಿ ಮಾತಾಡ್ತಾದೆ ಎಂದು ಹೊರಗೆ ನಡೆದ. ಮುಖ ಮುಚ್ಚಿ ನಕ್ಕಿದ್ದಳು. ರುದ್ರ ಸ್ನಾನ ಮುಗಿಸಿ ಬರಲು ಅತ್ತಮ್ಮನಿಗೆ ಎಚ್ಚರಿಸಿ ಹೊಲಕ್ಕೆ ಹೋಗುವೆ ಎಂದು ಹೇಳಿ ಹೊರಟರು ಇಬ್ಬರು. ಐದು ಗಂಟೆಯ ಇಬ್ಬನಿ ಮಳೆಯ ಮುಂಜಾವು. ರಸ್ತೆಯೇ ಕಾಣುತ್ತಿಲ್ಲ. ಮುದುರಿ ರುದ್ರನಿಗೆ ಒತ್ತಿ ಕುಳಿತಿದ್ದಳು. ಹೊಲದ ಮುಂದೆ ಬೈಕ್ ನಿಲ್ಲಲು. ಇದ್ಯಾರ ಹೊಲ, ಮೊನ್ನೆ ಬಂದಿದ್ದು ಬೇರೆ ಹೊಲಕ್ಕೆ, ಇವತ್ತು ಬೇರೆ ಎಂದಳು. ಅದು ನಾನ್ ದುಡಿದು ತಗೊಂಡ ಗದ್ದೆ, ಇದು ಅಪ್ಪಯ್ಯಂಗ ತಾತನಿಂದ ಬಂದ ಹೊಲ, ಬಾ ಇಬ್ಬನಿ ಸುರಿತಾದೆ ಎಂದು ಅವಳ ಭುಜ ಬಳಸಿ ನಡೆದ. ಜೊತೆಗೆ ಹೆಜ್ಜೆ ಹಾಕಿದ್ದಳು. ಹೊಲದ ಮಧ್ಯ ಗುದ್ದಲಿಯಿಂದ ಮಣ್ಣು ಮಟ್ಟ ಮಾಡಿದ ರುದ್ರ. ಮೊದಲೇ ತಂದಿಟ್ಟ ತೊಪ್ಪೆ ನೀರು ಹಾಕಿ ಕಲಸಿ ಸಪ್ತ ತಾರಿಸಲು ತನ್ನ ಟವಲ್ ತೆಗೆದು ಅವಳ ತಲೆಗೆ ಇಬ್ಬನಿ ಬೀಳದಂತೆ ಕಟ್ಟಿಕೊಟ್ಟ. ಅವಳಿಗೆ ಖುಷಿಯೋ ಖುಷಿ ಗಂಡನ ಕಾಳಜಿ ನೋಡಿ.
ತನ್ನನ್ನೇ ನೋಡುವವಳ ಸಾಕು ನೋಡಿದ್ದು, ತೊಪ್ಪೆ ಸಾರ್ಸು ಎಂದ. ಸಾರಿಸಿ ರಂಗೋಲಿ ಬಿಟ್ಟು ಬಣ್ಣ ಹಚ್ಚಲು ಕುಳಿತಳು. ಕೆಳತುಟಿ ಕಚ್ಚಿ ಬಣ್ಣ ತುಂಬುವವಳ ನೋಡುತ್ತ ಕಳೆದು ಹೋದನವ. ಆರರ ಮುಂಜಾನೆ. ಅರಳುವ ದುಂಡು ಮಲ್ಲಿಗೆ ನೋಡುತ್ತುಳಿದ. ಬಣ್ಣ ಹಚ್ಚಿ ಮುಗಿಸಲು ಕಳೆದು ಹೋಗಿದ್ದವ ವಾಸ್ತವಕ್ಕೆ ಇಳಿದ. ತನ್ನನ್ನೇ ನೋಡುವ ಗಂಡನ ಬಗ್ಗೆ ತಿಳಿದು ಮನದಲ್ಲಿ ಉಬ್ಬಿಹೋಗಿತ್ತು ಹುಡುಗಿ. ಮತ್ತೆ ಮನೆಗೆ ತಂದಿಳಿಸಿ ಹೋದನವ ಹೊಲದತ್ತ. ಮನೆಯಲ್ಲಿ ಪೂಜೆ ಮುಗಿಸಿ ಸಿಹಿ ಪೊಂಗಲ್ಲು, ಕಾಳುಗಳು ಹಾಕಿ ತರಕಾರಿ ಹಾಕಿ ಪಲ್ಯ ಮಾಡಿ ಮನೆಯವರೆಲ್ಲ ತಯಾರಾದರು. ಪ್ರಸಾದನ ಕಾರಲ್ಲಿ ಎಲ್ಲರೂ ಹೊರಟರು. ಸಪ್ತಳಿಗಲ್ಲಿ ಜಾಗ ಸಾಲಲಿಲ್ಲ. ರುದ್ರನ ಕಳಿಸ್ತೀನಿ ಬೀಗ ಹಾಕಂಡ್ ಬಾ ಎಂದು ಹೋದರು ಭಾಗೀರಥಿ. ಮತ್ತೆ ಕನ್ನಡಿ ಮುಂದೆ ನಿಂತು ಚೆನ್ನಾಗಿ ಕಾಣ್ತಾ ಇದೀನಾ? ಅವರಿಗೆ ಇಷ್ಟ ಆಗತ್ತಾ ಎಂದು ಬೆರಳು ಬಾಯಲ್ಲಿಟ್ಟು ನಿಲ್ಲಲು ಕೈಗೊಂದು ಪುಟ್ಟ ಪೆಟ್ಟು ಬಿತ್ತು. ಬೆಚ್ಚಿ ಪಕ್ಕ ನೋಡಲು ರುದ್ರ ನಿಂತಿದ್ದ. ಏನದು ಉಗುರು ತಿನ್ನದು, ಇನ್ನೊಂದ್ಕಿತ ಉಗುರು ತಿಂದ್ರ ಇನ್ನೂ ಜೋರಾಗಿ ಕೊಡ್ತೀನಿ ಎನ್ನಲು ತುಟಿಯುಬ್ಬಿಸಿ ನಿಂತಳು. ಬೇರೆ ಶರ್ಟ್, ಪಂಚೆ ತೊಟ್ಟವ ಹೋಗವ್ವ ಇಲ್ಲ ಕನ್ನಡಿ ನೋಡ್ಕಳದು ಬಾಕಿ ಇದ್ದಾ ಎಂದ. ಏನಿಲ್ಲ, ನಾನ್ ಕನ್ನಡಿ ಜಾಸ್ತಿ ನೋಡಲ್ಲ ಎಂದಳು ರೆಪ್ಪೆ ಎತ್ತದೆ. ಅವಳನ್ನ ಮೇಲಿಂದ ಕೆಳಗೆ ನೋಡಿದವ ಹೂವು ಮುಡ್ದಿಲ್ಲ ಯಾಕ? ಎನ್ನಲು ಅಯ್ಯೋ ಶಿವಾ ಮರ್ತ್ಬಿಟ್ಟೆ ಎಂದು ಬೆರಳು ಬಾಯಲ್ಲಿಟ್ಟು ಹೋಗುವವಳ ಕೈ ಹಿಡಿದು ಎಳೆದು ತಿರ್ಗಾ ಬೆರಳು ಬಾಯಲ್ಲಿ ಇಟ್ಕಂಡಿದೀಯಲ್ಲ ಎಂದು ಗಡುಸಾಗಿ ಕೇಳಲು. ಬೇಕಂತ ಅಲ್ಲ, ಗಾಬ್ರಿಗೆ ಬೆರಳು ಬಾಯಿಗೆ ಹೋಗತ್ತೆ ಅಷ್ಟೇ, ಸಾರಿ ಎನ್ನಲು ಸರಿ ಹೂ ಮುಡ್ದು ಬಾ ಆಚೆಕಡೆ ಇರ್ತೀನಿ ಎಂದು ನಡೆದುಬಿಟ್ಟ. ಪಾಚಿ ಬಣ್ಣದ ಸೀರೆಯಲ್ಲಿ ಹೊಳೆವ ಹೆಂಡತಿ ಮುಂದೆ ನಿಲ್ಲಲಾಗದೆ ಹೊರಗೆ ನಡೆದಿದ್ದವ ಹೂವು ಮುಡಿದು ಬಂದು ಬೈಕ್ ಏರಲು ಹೊಲದಲ್ಲಿ ಇಳಿದರು. ಕೆಲಸದವರನ್ನೂ ಸೇರಿದಂತೆ ಮನೆಯವರು ಎಲ್ಲರೂ ಹೊಲದಲ್ಲಿ ಸೇರಿದ್ದರು. ಅವ್ವಾ ಪೂಜೆ ಮಾಡು ಎನ್ನಲು ಭಾಗೀರಥಿಯವರು ದೀಪ ಹಚ್ಚಿ ರಾಗಿಯ ರಾಶಿ, ಕುಕ್ಕೆಗಳಲ್ಲಿ ತುಂಬಿಸಿದ್ದ ಕಾಳುಗಳು ಎಲ್ಲಕ್ಕೂ ವಿಭೂತಿ, ಕುಂಕುಮ, ಅರಿಶಿನ ಹಚ್ಚಿ ಹೂವು ಇಟ್ಟು ಹಣ್ಣು ಮುರಿದು ಕಾಯಿ ಒಡೆದು ಗಂಧದ ಕಡ್ಡಿ ಕರ್ಪೂರದ ಆರತಿ ಮಾಡಿದರು. ನಂತರ ಸೋಮಪ್ಪ, ರುದ್ರ, ಸಪ್ತ, ಪ್ರಿಯ. ಪ್ರಸಾದ, ದೀಪು, ಜಗ್ಗ ಎಲ್ಲರೂ ಪೂಜೆ ಮಾಡಿದ ಮೇಲೆ ಕೆಲಸದವರು ಕೂಡ ಪೂಜೆ ಮಾಡಿದ್ದರು. ನಂತರ ಪೊಂಗಲ್ ತರಕಾರಿ ಕಾಳುಗಳ ಪಲ್ಯ ಬಡಿಸಿದರು ಮೊದಲು ಕೆಲಸದವರಿಗೆ, ನಂತರ ಮನೆಯವರೆಲ್ಲ. ಅಲ್ಲಿಯೇ ಒಟ್ಟಿಗೆ ಕುಳಿತು ತಿಂದರು. ಕೆಲಸದವರಿಗಾಗಿ ರಾಗಿ ಕಾಳುಗಳು ನೀಡಿ ಮಧ್ಯಾಹ್ನದವರೆಗೂ ಅಲ್ಲಿಯೇ ಇದ್ದು ಜಗ್ಗನ ಹೊರತು ಪಡಿಸಿ ಎಲ್ಲರೂ ಮನೆಗೆ ಬಂದರು. ಸಪ್ತಳ ಇಳಿಸಿ ರುದ್ರ ಮತ್ತೆ ಹೊಲದತ್ತ ನಡೆದ. ಸಂಜೆಗೆ ದೀಪು ಮನೆ ಮನೆಗೆ ಎಳ್ಳು ಬೀರಲು ಹೋದರೆ ಸಪ್ತಳಿಗೆ ಹೋಗೆಂದರೂ ಹೋಗದೆ ಅತ್ತಮ್ಮನನ್ನೇ ಅವಳ ಜೊತೆ ಕಳುಹಿಸಿದಳು ಸಪ್ತ.
ಪ್ರಿಯಾ ಪ್ರಸಾದ್ ಕೋಣೆ ಸೇರಿದರೆ ಸೋಮಪ್ಪ ಹೊರಗೆ ಹೋದರು. ಸಪ್ತ ರಾತ್ರಿ ಅಡುಗೆಯ ತಯಾರಿಯಲ್ಲಿದ್ದಳು. ಸಂಜೆ ಬಂದಿದ್ದ ರುದ್ರ. ಮನೆ ಪೂರ್ತಿ ನಿಶ್ಶಬ್ದ. ದೀಪೂ ಎಂದು ಅವ ಕೂಗಲು ಸೆರಗು ಸೊಂಟಕ್ಕೆ ಸಿಗಿಸುತ್ತ ಬಂದ ಸಪ್ತ ಅವಳು ಎಳ್ಳು ಬೀರುದಕ್ಕೆ ಹೋದ್ಲು ಎಂದಳು. ಅವಳನ್ನೇ ನೋಡಿದ್ದ. ನಾಚಿ ರೆಪ್ಪೆ ಬಾಗಿಸಿ ನಿಂತಳು. ದನ ಕಿಚಾಯಿಸದು ನೋಡಕ್ ಬಂದೀಯಾ ಎಂದ. ಹೂಂ ಎಂದು ತಲೆ ಆಡಿಸಿದಳು. ನಾನು ನಿನ್ ಕೂಟೆ ಇರಲ್ಲ, ಎತ್ತು ಕಿಚಾಯಿಸಕ್ಕೆ ಒಯ್ತೀನಿ, ಒಬ್ಳೇ ನಿಂತ್ಕಂಡ್ ನೋಡೀಯಾ ಎಂದ. ದೀಪು ಮತ್ತೆ ಅತ್ತಮ್ಮ ಎನ್ನಲು ದೀಪು ಹೆದ್ರಕತಾಳ ಅವ್ವ ನೋಡಿ ಸಾಕಾಗದ ಅಂತಾಳ, ನೀನ್ ಬಂದೀಯ ಯೋಳು ಎನ್ನಲು ಹೂಂ ಎಂದು ತಲೆ ಆಡಿಸಿದಳು. ಬಾ ಮತ್ತ ಹೋಯ್ತಿವ್ನಿ ಎಂದ. ಅಷ್ಟರಲ್ಲಿ ಸೋಮಪ್ಪ ಬರಲು ಅವರಿಗೆ ಹೇಳಿ ಇಬ್ಬರೂ ಹೊರಟರು. ನಮ್ ರುದ್ರಪ್ಪನ್ನ ಶಾಂತ ಶಿವ ಮಾಡ್ತಾಳ ನನ್ ಸೊಸ ಅನ್ನಂಗದ ಎಂದು ನಕ್ಕಿದ್ದರು. ದನ ಕಿಚಾಯಿಸುವ ಜಾಗಕ್ಕೆ ಮಡದಿ ಜೊತೆ ತಲುಪಿದ್ದ ರುದ್ರ. ಓ ಸಾಕಮ್ಮ, ನನ್ ಹೆಂಡ್ರು ಕೂಟೆ ಇರು ನಾನು ಎತ್ತುಗಳ ಕಿಚಾಯಿಸಿ ಬರಗಂಟ ಎಂದ ಅಜ್ಜಿಯೊಂದರ ಬಳಿ. ವ್ವಾ ರುದ್ರ ಇಲ್ಲ ಅಂದನಾ ನಿನ್ ಹೆಂಡ್ರ ಸರ್ಯಾಗಿ ನೋಡಿರ್ಲಿಲ್ಲ ನಾನು, ಏನ್ ವೈನಾಗವ್ಳೆ ಕೈ ತೊಳ್ಕ ಮುಟ್ಟಂಗವ್ಳ. ಎಂದು ಸಪ್ತ ಕೆನ್ನೆ ಹಿಂಡಿದ್ದರು. ಹಾ ಅಜ್ಜಿ ಎಂದು ಕೆನ್ನೆ ಉಜ್ಜಿಕೊಂಡಳು. ಓ ಇಷ್ಟುಕ್ಕೆ ಹಾ ಅಂತೀಯಲ್ಲೇ ತಾಯಿ, ಇನ್ನು ಈ ಕಟ್ಟಾಳೋ ದೊರೆ ಮುದ್ದಾಟ್ವ ಹೆಂಗ್ ತಡ್ದಾಯಿ ಅಂತ ಎನ್ನಲು ರುದ್ರನ ನೋಡಿ ರೆಪ್ಪೆ ಬಾಗಿಸಲು ಸಾಕಮ್ಮ ಸಾಕು ಅವಳು ಮಾತ್ ಕಮ್ಮಿ ಒಸಿ ಬತ್ತೀನಿ ಲಿಗವಾಗಿ ನೋಡ್ಕ ಎಂದು ಹೋದ ರುದ್ರ. ಅವ್ವೋ ಹೆಂಡ್ರುನ ಲಿಗವಾಗಿ ನೋಡ್ಕ ಅಂತಾನ ನಿನ್ ಗಂಡಯ್ಯ ಎಂದು ನಕ್ಕಿತ್ತು ಸಾಕಜ್ಜಿ. ಜೊತೆಗೆ ಬಂದವರಿಗೆಲ್ಲ ರುದ್ರನ ಹೆಂಡ್ರು, ರುದ್ರನ ಹೆಂಡ್ರು ಎಂದು ಪರಿಚಯ ಮಾಡಿದ್ದೇ ಮಾಡಿದ್ದು ಅಜ್ಜಿ. ಸಪ್ತ ಮುಜುಗರದ ಮುದ್ದೆಯಾದಳು. ದನ ಕಿಚಾಯಿಸಲು ಎಲ್ಲ ಅತ್ತ ಗಮನ ಕೊಟ್ಟರು. ಮುಸ್ಸಂಜೆ ಕತ್ತಲು. ಸಾಲಾಗಿ ಒಣ ಹುಲ್ಲು ಹಾಕಿ ಬೆಂಕಿ ಹಚ್ಚಲು ಜೋಡೆತ್ತುಗಳು, ಹಸುಗಳು ಹಿಡಿದು ಸಾಲಾಗಿ ನಿಂತರು ಎಲ್ಲರೂ. ಸಾಲಿನಲ್ಲಿ ಮೊದಲೇ ಪಂಚೆ ಎತ್ತಿಕಟ್ಟಿ ಎತ್ತುಗಳ ಹಿಡಿದು ಬೆಂಕಿಯ ಮುಂದೆ ನಿಂತಿದ್ದ ರುದ್ರ ಕೆಂಪೇರಿ ಕಾಣುತ್ತಿದ್ದ. ಸಪ್ತ ಫೋನ್ ಹಿಡಿದು ವಿಡಿಯೋ ಮಾಡಲು ಮೊದಲು ರುದ್ರ ಎತ್ತುಗಳ ಹಿಡಿದು ಓಡಿದ್ದ. ಮುಂದೆ ಎತ್ತುಗಳು, ಹಿಂದೆ ರುದ್ರ. ಬೆಂಕಿಯ ಸಾಲುಗಳ ಮೇಲೆಗರಿ ದಾಟುತ್ತ ಓಡಲು ಹಿಂದೆ ಉಳಿದವರು ಕೂಡ ಬೆಂಕಿಯ ಸಾಲುಗಳ ದಾಟುತ್ತ ಓಡಿದರು. ಜಗ್ಗನಿಗೆ ಎತ್ತುಗಳ ರವಾನಿಸಿ ಸಪ್ತ ಇರುವತ್ತ ಬಂದು ನಿಂತ ತುಸು ದೂರದಲ್ಲಿ. ಅವಳ ಸುತ್ತ ಹೆಂಗಸರಿದ್ದ ಕಾರಣ ದೂರ ನಿಂತಿದ್ದ. ಕಿಚಾಯಿಸುವುದು ಮುಗಿದು ಜನರು ಚೆಲ್ಲಾಪಿಲ್ಲಿ ಆದ ಮೇಲೆ ಸಪ್ತಳೇ ರುದ್ರನತ್ತ ಬಂದಿದ್ದಳು. ಸಾಕಮ್ಮ ಬಂದವರು ರುದ್ರಪ್ಪಾ, ಸಿಂಹ ಮೊಲದ್ಮರಿ ಜೋಡಿ ಮಾಡಿದಂಗದಲ್ಲ ನಿನ್ ಜೋಡಿ. ನೀನ್ ನೋಡುದ್ರ ಬೆಂಕಿನೇ ಉಗುಳ್ತಿದೈ. ಈ ಹೆಣ್ಣು ನೋಡುದ್ರ ಸೋನೆ ಮಳೆಯಂಗದಲ್ಲ ಎನ್ನಲು.
ಈ ಬೆಂಕಿ ಆರ್ಸಕ್ ಬಂದವಳ ಕಣ ನಾ ಹೊಂಟಿ, ನೀನು ಹೋಗು, ನಿನ್ ಗಂಡಯ್ಯ ಕಾಯ್ತಾವ್ನ ಹೋಗು ಎಂದು ಸಪ್ತ ಕೈ ಹಿಡಿದು ನಡೆದ. ಜೊತೆಯಾಗಿ ಹೆಜ್ಜೆ ಇಡುವವಳು ರುದ್ರನನ್ನೇ ಕಣ್ಣು ತುಂಬಿಕೊಳ್ಳಲು ಎಷ್ಟೇ ನೋಡುದ್ರು ನಾ ಹಂಗೆ ಕಾಣ್ತೀನಿ ಬಾ ಗಾಡಿ ಹತ್ತು ಎಂದು ಬೈಕ್ ಏರಿದ. ಮುಗುಳು ನಗುತ್ತಾ ಹಿಂದೆ ಕುಳಿತಳು. ಮುಂದುವರಿಯುವುದು. Thank you. ಕತೆ ಇಷ್ಟವಾಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.